ಕಮಿಷನರ್ಗ ಹೇಳಿನಿ, ಅವ್ ವರದಿ ಕೊಡ್ಲಿಲ್ಲ ಸರಿಯಾಗಿ. ಯಾವ್ಯಾವ ರೋಡ್ 6 ತಿಂಗಳ ಕೆಟ್ಟವಪ್ಪ, ವರ್ಷನಾಗ ಕೊಟ್ಟ ಕೊಡೋತದೆ, ನಾಳೆ ಕೊಡ್ತೀನಿ ಸರ್, ನಾಳೆ ಕೊಡ್ತೀನಿ ಸರ್ ಅಂತ ಬರ್ಲಿಲ್ಲ. ಅವರು ಬರ್ಲಿಲ್ಲ, ಕೊಡ್ಲಿಲ್ಲ, ಯಾರು ಕೊಡ್ಲಿಲ್ಲ. ಇವತ್ತ ಮುಂಜಾನೆ ಫೋನ್ ಮಾಡಿದಾಗ ಇಲ್ಲ ಕೊಟ್ಟು ಕಳಿಸ್ತೀನಿ ಸರ್ ಅಂದ. ಆಯ್ತಪ್ಪ ಕೊಟ್ಟು ಕಳಿಸು, ಟ್ಯಾಗರ್ ಮುಚ್ಚಿಸು, ಟ್ಯಾಕ್ಟ್ರಿ ಇಟ್ಟು ಹೊಳ್ಳಿ ಗಣಪತಿ ಏನ್ರ ಆಗಿ ಯಾವತ್ತು ಮುಂಜಾನೆ ಕಮಿಷನರ್ ಸಾಹೇಬ್ರಿಗೆ ನಾನು ಹೇಳೀನಿ. ಅದಕ್ಕೆ ಭಾಳಷ್ಟು ಮಂದಿ ಗಜಾನನ ಉತ್ಸವ ಈಗೇನೋ ಭಾಳ ಹವಾದಾಗ ಬರೋಣ, ಕೆಲವೊಬ್ರು ಅದನ್ನ ಟೇಕ್ ಓವರ್ ಮಾಡಕ್ ನೋಡತ್ತಾರ. ಅದು ಗಜಾನನ ಮಹಾಮಂಡಳ ಕಳೆದ 25 ವರ್ಷಗಳಿಂದ ಕೆಲಸ ಮಾಡ್ತಾ ಬಂದದ. ಮಹಾಮಂಡಳ ಕೆಲವರು ಬೇರೆ ಬೇರೆ ಸಂಘಟನೆ ಹೆಸರಲ್ಲೂ ಇಟ್ಕೊಂಡು ಮಾಡತ್ತಾರ, ಮಾಡೋಲಿಕ್ಕೆ ಅದ್ರೇನ್ ತಕರ ಇಲ್ಲ. ಮಹಾಮಂಡಳ ಇವತ್ತಿನೂ ಕೂಡ ಎಲ್ಲಾ ಮಂಡಳಗಳನ್ನ ತೆಗೆದುಕೊಂಡು ಅವ್ರಿಗೆಲ್ಲ ಸಹಕಾರ ಮಾಡುವಂತದ್ದು. ಇದಕ್ಕೂ ನೀವೇ ಬರ್ದಿರಿ ಪೇಪರ್ದಾಗ, ಫೈಬರ್ ಗಣಪತಿ ಬಿಜಾಪುರ ಫಸ್ಟ್ ಪ್ರಥಮ ನಮ್ಮದೇ ಗಣಪತಿ ಅನ್ನುವಂಥದ್ದು ವಿಜಯವಾಣಿಗಾದ ಬೇರೆ ಬೇರೆ ಪತ್ರಿಕೆಗಳಿಗೆ ಇನ್ನೂದ್ರ ತೆಗೆದು ಇಟ್ಟಿನ. ನಾವು ಇವತ್ತು ಬಿಜಾಪುರ ಕನಿಷ್ಠ 25% ಫೈಬರ್ ಗಣಪತಿ ಆಗ್ಯಾವ. ಇದರಿಂದ ಪರಿಸರ ಮಾಲಿನ್ಯಕ್ಕೆ ಬಹಳಷ್ಟು ಅನುಕೂಲ ಆಗಿದೆ ಅನ್ನುವಂಥದ್ದು ಸುಮ್ಮನೆ ನಿಮ್ ಗಮನಕ್ಕೆ ಬಂದು ಇನ್ನೊಮ್ಮೆ ನಿಮ್ಗೆಲ್ಲ ಶುಭಾಶಯಗಳು, ಧನ್ಯವಾದಗಳು. ನಾನು ಮಾತಾಡ ನಾನು ನಿರಂತರ ಕೊಡ್ಕೋತ ಬಂದೀನಿ. ಅವ್ರ ಗತೆ ಎಲೆಕ್ಷನ್ ಬರೋಣ ಕೊಡುದು, ಪಾರ್ಟಿ ಹೊರಗೆ ಕೊಡಂಗಿಲ್ಲ. ಅವ್ರು ತೆಗೆದು ನೋಡ್ಲಿ ಚಾರ್ಟ್, ಯಾವಾಗ ಯಾವಾಗ ಧನ ಸಹಾಯ ಮಾಡ್ಯಾರ. ಮೊನ್ನೆ ಎಲೆಕ್ಷನ್ ಬರೋಣ ಕೊಟ್ರು, ಹೋದ ವರ್ಷ ಗಪ್ಪ ಆಗ್ಬಿಟ್ರು. ಎಲ್ಲಿ ಹೋದ್ರು, ಚಿಂಚೋಳಿಗೆ ಹೋದ್ರು, ಬೆಂಗಳೂರಿಗೆ ಹೋದ್ರು, ಮಕ್ಕೊಂಡ್ಬಿಟ್ರು. ಎಲ್ಲಿ ಹೋದ್ರು ಗಣಪತಿ ಮುಗಿ ಹೋಗಿದ ದಿವಸ ಬಂದ್ರ ಕಡೆ ಪಟ್ಟಿ ಕೊಡುದು ಬರ್ತದ. ಈ ಪಾರ್ಟಿಯಿಂದ ಹೊರಗೆ ಒಂದ್ ಸ್ವಲ್ಪ ಬಂಡವಾಳ ಗಟ್ಟಿ ಆಗ್ಬೇಕಲ್ಲ, ಮತ್ತೆ 5,000 ರೂಪಾಯಿ ಕೊಡ್ತೀನಿ. ನಾ ಎಟ್ ಕೊಟ್ಟಿನಿ ಹೇಳುವಂತ ನಮ್ ಧರ್ಮ ಅಲ್ಲ. ಸಹಾಯ ಮಾಡುವಂತ ಯುವಕರು ಇರ್ತಾರ, ಅವ್ರಿಗೇನೋ ಹುರುಪ್ ತುಂಬಾಕ ಧಾರ್ಮಿಕ ಒಂದು ವ್ಯವಸ್ಥೆ ಒಳಗ ಅದು ನಾವು ಸಹಾಯ ಮಾಡೋದು ನಾ ಮಾಡ್ಕೋತ ಬಂದೀನಿ ನಿರಂತರವಾಗಿ. ನಾನು 99ಕ್ಕಿಂತ ಮುಂಚೆಯಿಂದ ಮಾಡ್ಕೋತ ಬಂದೀನಿ, ಈಗೂನು ಮಾಡೀನಿ, ನಾನು ಮಾಡೀನಿ. ಅವ್ರೇನ್ ಕೊಡ್ತಾರಲ್ಲ ಅದಕ್ಕೂ ಹೆಚ್ಚು ಕೊಟ್ಟಿನಿ, ಅದಕ್ಕೆ ಕಮ್ಮಿ ಕೊಟ್ಟಿನಿ, ಅಟ್ಟು ಕೊಟ್ಟಿನಿ. ಅದು ಪ್ರಚಾರ ತಗೊಳ್ಳಿ. ಇವರು ಪ್ರಚಾರ ಪ್ರಿಯ ಅಂದ್ರೆ 5,000 ಕೊಟ್ಟು ಮತ್ತೆ ಇನ್ನು 2 ವರ್ಷ ಗಪ್ಪ ಹಾಕಾರ ಅಂದ್ರೆ ಎವರೇಜ್ ವರ್ಷಕ್ಕೆ 1,000 ಬೀಳ್ತದೆ. ಇವ್ರು 1,000 ಬೆಳಂಗಿಲ್ಲ. ಬಾದ್ 10 ವರ್ಷ ಅಂದ್ರು ಕೊಟ್ಟಿಲ್ಲ ಇವ್ರು. MP ಇದ್ದಾಗ್ರ ಕೊಟ್ಟಿಲ್ಲ, MLA ಇದ್ದಾಗ್ರ ಕೊಟ್ಟಿಲ್ಲ. ಅವಾಗ ಕೊಟ್ಟಿದ್ದು ತೋರ್ಸ್ರಿ, ನಿರಂತರ ವರ್ಷ ಕೊಟ್ಟಿದ್ದು ತೋರ್ಸ್ರಿ, ರಾಜಕಾರಣದಿಂದ ಹೊರಗೆ ಹೋಗ್ತೀನಿ ನಾನು. ನಾನು ಒಂದ್ ವರ್ಷ ಬಿಟ್ಟಿನ ತೋರ್ಸ್ರಿ, ನಾ ರಾಜಕಾರಣ ಬಿಡ್ತೀನಿ, ಅವ್ರು ಬಿಡ್ಲಿ. ಹೇಳ್ರಿ.
ಈಗ ಅವ್ರ ಜೊತೆ ಇದ್ದಂಥವ್ರು ಅವ್ರ ಜೊತೆ ಯಾವಾಗ್ಲೂ ಇರ್ತಿದ್ರು, ಅವ್ರ ಪರವಾಗಿ ಹೋರಾಟ. ಈ ಇದ್ರಾಗ ಮೊನ್ನೆ PPP ವಿರೋಧ ವ್ಯಕ್ತ ಮಾಡಿದ್ರು, ಖಾಸಗೀಕರಣ ಕೊಡೋದು.
ನೀವು ಮ್ಯಾಚ್ ಮಾಡ್ಕೋರಿ, ಯಾರು ಹೇಳಿಕೆ ಯಾರ್ಯಾರು ಬಂದ ಅನ್ನೋದು ಅವ್ರು ಕೊಡ್ಸಿರ್ಬೇಕು ಅವ್ರಿಗೆ.
ಅಲ್ಲ, ಸೋಷಿಯಲ್ ಮೀಡಿಯಾ ಭಾಳ ವೈರಲ್ ಆಗ್ತದೆ.
ಅದೇ ಹೇಳಿಂದ ಮೆಡಿಕಲ್ ಕಾಲೇಜ್ ಇಂದ ಮಾತಾಡ್ತೀನಿ ಯಾರ್ರಿ. ಅದು ಮೆಡಿಕಲ್ ಕಾಲೇಜ್ ಅದೂ ಐತಿ, ಅದೇನೋ ಪೂರಾ ಡೀಟೇಲ್ಸ್ ಸಿಕ್ಕಿಲ್ಲ. ಹಾ, ಹಿಂಗೆ ಕೇಳ್ರಲ್ಲ, ಅವ್ರಲ್ಲಿ ನೌಕರಿ ಮಾಡ್ತಿದ್ರು, ಹೊರ ತೆಗೆದ್ರು ಹೊರ ಹೋಗ್ಯಾರ ಅಟ್ಟೆ. ಅದ್ ಬಿಡ್ರಿ, ಆಮೇಲೆ ಮಾತಾಡೋಣ. ಇನ್ನೊಂದ್ ಸ್ವಲ್ಪ ಡೀಟೇಲ್ ಹೊಂಡೆ ತೊಗೊಳತ್ತ.
ಸರ್, ಈಗ ಧರ್ಮಸ್ಥಳದ ಕುರಿತಾಗಿ
ಧರ್ಮಸ್ಥಳ ಹೋರಾಟ ಹೊಂಟಿವಲ್ಲ, ಈಗ ಮಾಡತ್ತಿಲ್ಲ. ಪಾರ್ಟಿಯಿಂದ ಹೋರಾಟ ತಗೊಂಡಿವಿ.
ತಾವು ಹೊರಟಿರಿ.
ಏ, ನಾವು ಹೊಂಟಿವಿ, 1ನೇ ತಾರೀಕು ಹೊಂಟಿನಿ, ಮತ್ತೆ ಈಗಲೂ ಹೋರಾಟಕ್ಕೆ ಸದ್ಯ ಹೊಂಟಿನಿ ಅಲ್ಲಿ.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.